ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel. So friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಕಳೆದ ವಿಡಿಯೋದಲ್ಲಿ ನಾನು ಹೇಳಿದೆ, ಸೊ ಚೈತ್ರಾ ಮ್ಯಾಮ್ ನಮ್ಮಲ್ಲಿ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಅವ್ರದ್ದೇ ಆದಂಥ ಒಂದು ಫೀಡ್ಬ್ಯಾಕ್ನ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವ್ರು ತೊಗೊಂಡಾಗ ನನಗೆ ಕೊಟ್ಟಿರಲಿಲ್ಲ, ಬಟ್ ಸೆಕೆಂಡ್ ಟೈಮ್ ತೊಗೊಂಡೋಗಿ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಯಾವ ರೀತಿ ಅವರು ಅದೊಂದು ಫೀಡ್ಬ್ಯಾಕ್ನ ಕೊಟ್ಟಿದ್ದಾರೆ, ಅವರ ಒಂದು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿರುವಂಥ ಖುಷಿ ಯಾವ ರೀತಿ ನಮ್ಮ siri Enterprise ಜೊತೆಗೆ ಹಂಚ್ಕೊಂಡಿದ್ದಾರೆ ಅನ್ನೋದನ್ನ ಸೊ ನಾವು ಇವತ್ತು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಾಗಾದರೆ ಯಾವ ರೀತಿ ಇರುತ್ತೆ, ಖಂಡಿತವಾಗ್ಲೂ ಆ ವಿಡಿಯೋನ ತಡ ಮಾಡೋಕ್ಕೋಗಲ್ಲ ನಾನು. ಸೊ ನೋಡ್ಕೊಂಬರೋಣ ಬನ್ನಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು.
ಸೋ ಮಚ್ ಮ್ಯಾಮ್, ಎಲ್ಲ ನಿಮ್ಮ ಸಪೋರ್ಟಿಂದಾನೆ. ಯಾಕಂದ್ರೆ ಯಾವ ಟೈಮಲ್ಲಾದ್ರೂ ಮ್ಯಾಮ್ ನೀವು ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದೀರಾ ನಮಗೆ. ನಿಜವಾಗ್ಲೂ ಎಷ್ಟು ಕಾನ್ಫಿಡೆನ್ಸ್ ತುಂಬ್ತೀರಾ ಅಂತಂದ್ರೆ, ಏನೇ ಪ್ರಾಬ್ಲಮ್ ಆಗಲಿ, ಏನೇ ಒಂದು ತೊಂದರೆ ಆಗಿ ಒಂದು ಸ್ವಲ್ಪ ನಮ್ಮ ಮೈಂಡ್ ಅಪ್ಸೆಟ್ ಆದ್ರೂ ನಮಗೆ ಎಲ್ಲೋ ಒಂದ್ ಕಡೆ ಕಾನ್ಫಿಡೆಂಟ್ ಹೋಗ್ಬಿಡುತ್ತೆ ಒಂದೊಂದ್ಸಲ. ಬಟ್ ಆದ್ರೂ ಏನೋ ವರಿ ಮಾಡ್ಕೋಬೇಡಿ, ಎಲ್ಲ ಕರೆಕ್ಟಾಗಿ ಮಾಡಿ ಅಂತ ಹೇಳಿ ನೀವು ಅದು ಅಷ್ಟು ನಮಗೆ ವಿಶ್ವಾಸ ತುಂಬ್ತೀರಲ್ಲ, ಅದರಿಂದನೇ ನಾವು ಇಷ್ಟೆಲ್ಲ ಮಾಡಕ್ ಸಾಧ್ಯ. ಸೊ ನಿಮಗೂ ನನ್ನ ಕಡೆಯಿಂದ ತುಂಬಾ ತುಂಬಾ thank you ma'am, thank you so much. ಯಾಕಂದ್ರೆ ಯಾವ ಈಗ ನಾವು ಕಟ್ಟಿದೀವಿ, ವರ್ಕ್ ಕೊಟ್ಟಿದೀವಿ, ಮಾಡ್ಕೊಂಡು ಹೋಗ್ತಾರೆ ಅಂತ ಕೇರ್ಲೆಸ್ ಯಾವತ್ತೂ ಮಾಡಿಲ್ಲ ನೀವು. ಎಷ್ಟು ಓನ್ ಆಗಿ ನೀವು ಅದನ್ನ ತಗೊಂಡು ನಮ್ಗೆ ತುಂಬಾನೇ ಸಪೋರ್ಟ್ ಮಾಡ್ತೀರಾ. ಯಾವಾಗ್ಲೂ ಪ್ರತಿಯೊಂದು ಸ್ಟೆಪ್ಪಲ್ಲೂ ನಮಗೆ ಧೈರ್ಯ ತುಂಬ್ತಾ ಇರ್ತೀರಾ. ಹೀಗಲ್ಲ, ಹೀಗೆ ಮಾಡಿ, ಹಿಂಗೆ ಮಾಡ್ಕೋಬೇಡಿ, ಎಲ್ಲಿ ಎಡವಟ್ ಮಾಡ್ಕೋತಾರೋ, ತೊಂದರೆ ಮಾಡ್ಕೋತಾರೋ, ಕೆಲಸಕ್ಕೆ ಪ್ರಾಬ್ಲಮ್ ಮಾಡ್ಕೋತಾರೋ ಅಂತ ಪ್ರತಿಯೊಂದು ಒಂದು ಸಣ್ಣ ಸಣ್ಣ ವಿಷಯಕ್ಕೂ ತುಂಬಾ ಕೇರ್ ತಗೊಂಡು ನಮಗೆ ಗೈಡ್ಲೈನ್ಸ್ ಮಾಡ್ತೀರಾ. ಸೊ ಇದರಿಂದ ನಾವು ಯಾವುದೇ ತರ ತಪ್ಪು ಸ್ಟೆಪ್ಸ್ಗಳನ್ನ ಇದು ಮಾಡಲ್ಲ. ಯಾಕಂದ್ರೆ ನೀವು ಒಂದು ಸಾಫ್ಟ್ವೇರ್ ಅಪ್ಡೇಟ್ ಆಗಲಿ ಇದಾಗ್ಲಿ ಅದೆಷ್ಟು ಒತ್ತಿ ಒತ್ತಿ ಹೇಳ್ತೀರಾ ಅಂದ್ರೆ, ನಿಜವಾಗ್ಲೂ ಕೇರ್ಲೆಸ್ ಒಂದು ಯಾವ ಒಂದು ಪರಿಸ್ಥಿತಿಲಿ ಒಂದು ಚೂರು ಕೇರ್ಲೆಸ್ ಮಾಡೋದೇ ಇಲ್ಲ ನೀವು. ಸೊ ಒಬ್ರ ಬಗ್ಗೆ ಅಂತಲ್ಲ, ಯಾರು ವರ್ಕ್ ತಗೊಂಡಿದಾರೋ ಎಲ್ಲಾರ ಬಗ್ಗೆ ಎಲ್ಲಾ ದೃಷ್ಟಿಯಿಂದನೂ ನೀವು ಕೇರ್ ಮಾಡ್ತೀರಾ. ಸೊ I think ನನ್ಗೆ ಈ ತರ ಒಂದು ಸಣ್ಣ ಸಣ್ಣ ವಿಷಯಗಳಿಗೂ ಇಷ್ಟು ಕೇರ್ ತಗೊಂಡು ವರ್ಕ್ ಮಾಡಿ ಅಂತ ಹೇಳೋದು ನಾನೆಲ್ಲೂ ಅಷ್ಟು ನೋಡಿಲ್ಲ. ಏನೋ ಒಂದು ಬಿಸ್ನೆಸ್ ತರ ಇದ್ ಮಾಡ್ತಾರೆ, ಓಕೆ ವರ್ಕ್ ಕೊಟ್ಟಿದೀವಿ, ವರ್ಕ್ ಮಾಡ್ತಿದ್ದಾರೆ, ಏನೋ ಅದನ್ನ ಅದ್ರ ಬಿಟ್ಟು ಬೇರೆ ಯಾವುದೇ ತರ ಬಾಂಡಿಂಗ್ ಇರಲ್ಲ. ಸೊ ಬಟ್ ನೀವು ಒಂದು ಓನಾಗಿ ಅಷ್ಟು ಕೇರ್ ತಗೊಂಡು ನಮ್ಗೆ ಗೈಡ್ಲೈನ್ಸ್ ಮಾಡ್ತೀರಲ್ಲ, ಅದು ನನ್ಗೆ ತುಂಬಾ ಇಷ್ಟ. ಅಂಡ್ ಅದರಿಂದನೇ ನಾವು ಎಷ್ಟು ಕರೆಕ್ಟ್ ಆಗಿ ಮಾಡೋದಕ್ಕೆ ಸಾಧ್ಯ ಅಂತ. ಮತ್ತೆ ನಾವು ಒಂದು ಏನಾದ್ರೂ ಒಂದು ಚಿಕ್ಕದೊಂದು ಸಕ್ಸಸ್ ನೀವು ಎಷ್ಟು ದೊಡ್ಡದಾಗಿ ನೀವು ಸೆಲೆಬ್ರೇಟ್ ಮಾಡೋ ತರ ನಿಜವಾಗ್ಲೂ ಅದನ್ನ ಖುಷಿಯಾಗಿ ಇದ್ ಮಾಡ್ತೀರಾ. ನಮ್ಮ ಮನೆಗಳಲ್ಲೂ ಇಷ್ಟು ಇದ್ರಲ್ಲಿ ತಗೊಳ್ಳೋದೇ ಇಲ್ಲ. ಪ್ರಾಜೆಕ್ಟ್ ಮುಗಿಸು, ನಾವೇ ಈವನ್ ನಾವೇ ವರ್ಕ್ ಮುಗಿಸ್ತವ್ರೆ, ಕೆಲಸ ಮುಗಿಸಿದ್ವಾ ಆಯ್ತು, ಬೇರೆ ಪ್ರಾಜೆಕ್ಟ್ ಬರೋಕ್ ಕಾಯ್ತೀವಾ, ಆ ತರ ಯೋಚನೆ ಮಾಡ್ತೀವಿ. ಬಟ್ ನೀವು ಅದನ್ನ ಎಷ್ಟು ಖುಷಿಯಿಂದ ನೀವು ಬೇರೆಯವ್ರಿಗೂ ತಲುಪಿಸ್ತೀರಾ, ಹೇಳ್ತೀರಾ, ನಮ್ಮ ಒಂದು ಸಕ್ಸಸ್ ನ ಎಷ್ಟು ಖುಷಿಯಿಂದ ನೀವು ಅಕ್ಸೆಪ್ಟ್ ಮಾಡ್ಕೊಂಡು ಅದಕ್ಕೆ ಇದ್ ಮಾಡ್ತೀರಾ. ಅದು ನಿಜವಾಗ್ಲೂ ಪ್ರತಿ ಸಲ, ಒಂದ್ಸಲ ಅಲ್ಲ, ಅಯ್ಯೋ ಬಿಡು ಫಸ್ಟ್ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ದ ಮಾಡಿದ್ರು, ಪ್ರತಿಯೊಂದು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿದಾಗ ಅದೇ ತರ ಅಪ್ರಿಶಿಯೇಟ್ ಮಾಡ್ತೀರಾ, ವಿಶ್ ಮಾಡ್ತೀರಾ, ಮತ್ತೆ ಧೈರ್ಯ ತುಂಬ್ತೀರಾ. ನಿಜವಾಗ್ಲೂ thank you so much Rekha ma'am. ನಿಜವಾಗ್ಲೂ ನಿಮ್ಮ ಅಂಡರಲ್ಲಿ ನಾವು ವರ್ಕ್ ಮಾಡ್ತಿರೋದು ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಒಂದು 500 ಬರ್ಲಿ, 1000 ಬರ್ಲಿ, 5000 ಬರ್ಲಿ ಅಥವಾ 15,000 ಬರ್ಲಿ, ಏನಿದೆ ಸ್ಯಾಲ್ರಿ ಅದೆಲ್ಲ ಮುಖ್ಯ. ನೀವು ಏನ್ ನಮ್ಗೆ ತಗೋತೀರಾ ಕೇರ್, ಏನೋ ಒಳ್ಳೆ ಫ್ಯಾಮಿಲಿ ಮೆಂಬರ್ಸ್ ತರನೇ ಕೇರ್ ಮಾಡ್ತೀರಾ. ಅಂಡ್ ನಾವು ಅಕಸ್ಮಾತ್ ಫೇಲ್ಯೂರ್ ಆಗ್ಲಿ ವರಿ ಮಾಡ್ಬೇಡಿ, ಬೇರೆ ಪ್ರಾಜೆಕ್ಟ್ ತಗೊಳ್ಳಿ ಮಾಡಿ ಅಂತೀರಾ, ಅಥವಾ ಸಕ್ಸಸ್ ಆದ್ರೂ ನಮ್ಗಿಂತ ಹೆಚ್ಚಾಗಿ ನೀವೇ ಅದನ್ನ ಸೆಲೆಬ್ರೇಟ್ ಮಾಡ್ತೀರಾ. ಮನೇಲಿ ಕೂಡ ಎಷ್ಟೋ ಸಲ ಓ ಹಿಂಗಾಯ್ತು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ತೀವಿ ಅಂದ್ರೆ ಓ ಏನೋ ಒಂಥರ ಅದ್ರಲ್ಲಿ ಯಾವ್ದೇ ತರ ಫೀಲಿಂಗ್ಸೇ ಇರಲ್ಲ. ಅಂಡ್ ಹೆಂಗೆ ಅಂದ್ರೆ ಏನು ರಿಯಾಕ್ಟ್ ಇರಲ್ಲ, ಏನಾಯ್ತು ಕೆಲಸ ಮುಗ್ತಲ್ಲ ಅಂತಾರೆ ಅಷ್ಟೇ. ಬಟ್ ನೀವು ಅದಕ್ಕೆ ಅದು ಬೇರೆ ತರ ಒಂದು ಹೊಸ ಕಳೆನೇ ಬರಂಗ್ ಮಾಡ್ಬಿಟ್ಟಿರ್ತೀರ ನಾವು ಮುಗಿಸಿರೋ ಪ್ರಾಜೆಕ್ಟ್ಗೆ. Thank you, thank you so much ma'am. ನಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನೋ ಖುಷಿ ಬರುತ್ತೆ ನೀವು ಈ ತರ ನಮಗೆ ಸಪೋರ್ಟ್ ಮಾಡ್ತಾ ಇದ್ರೆ. And thank you so much ma'am, thank you so much.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಚೈತ್ರ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಆ್ಯಕ್ಚುಲಿ ಬಂದು ಇದು ಅವ್ರ ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದಾಗ ನಾನೊಂದು ಕಂಗ್ರ್ಯಾಚುಲೇಷನ್ಸ್ ಹೇಳಿದಾಗ ನನಗೆ ಕೊಟ್ಟಂತಹ ಒಂದು ಆಡಿಯೋ ರೆಕಾರ್ಡ್ ಆಗಿರುತ್ತೆ ಅವ್ರದ್ದು. ಸೊ ಅದಾದ ನಂತರ ಅವರು ಸೊ ಒಂದು ಫೀಡ್ಬ್ಯಾಕ್ನ ಕೂಡ ನಂಗೆ ಕೊಡಬೇಕು ಅಂತ ಅನ್ನಿಸ್ತಿದೆ ಮ್ಯಾಮ್ ಅಂತ ಹೇಳಿಬಿಟ್ಟು ಸೊ ಫೀಡ್ಬ್ಯಾಕ್ನ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು. ಸೊ ಆದರೆ ಅವರ ಒಂದು ಬಾಯಲ್ಲೇ ಯಾವ ರೀತಿ ಕೊಟ್ಟಿದ್ದಾರೆ, ಸೊ ಯಾವ ರೀತಿ ವರ್ಕ್ನ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ ಇವಾಗ. ಸೊ ನೆಕ್ಸ್ಟ್ ಅದು ವಿಡಿಯೋ ಹಾಕ್ತೀನಿ, ಕ್ಲಿಪ್ಪಿಂಗು ನೋಡ್ಕೊಂಡು ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ ಅಂತ. ನಾನು ರೇಖಾ ಮೇಡಮ್ ಅವ್ರ ಹತ್ರ ಡಾಟಾ ಎಂಟ್ರಿ ವರ್ಕ್ ಮಾಡ್ತಾಯಿದ್ದೀನಿ. ಇದು ನನ್ನ ನಾಲ್ಕನೇ ಮೂರನೇ ಪ್ರಾಜೆಕ್ಟು. ಫಸ್ಟ್ ಪ್ರಾಜೆಕ್ಟ್ ನಾನು ತೊಗೊಂಡಾಗ ನನಗೆ ಅಷ್ಟು ಡಾಟಾ ಎಂಟ್ರಿ ಫೀಲ್ಡಲ್ಲಿ ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ನನಗೆ ತುಂಬಾ ಫಾಲ್ಸ್ಗಳಾಯಿತು, ಅಂದರೆ ತುಂಬ ರಾಂಗ್ ಆಯಿತು. ಸೊ ಅದಾದಮೇಲೆ ನಾನು ನೆಕ್ಸ್ಟು ಮೇಡಮ್ನ ಕೇಳಿದೆ. ಮೇಡಮ್ ಅವ್ರ ಪ್ರಾಜೆಕ್ಟ್ ಕ್ವಿಟ್ ಮಾಡಿಬಿಟ್ಟು ಬೇರೆ ಪ್ರಾಜೆಕ್ಟ್ ತೊಗೊಳ್ಳಿ 500 ಫಾರ್ಮ್ಸ್ ಆದಾಗ ಅಂತ ಹೇಳಿದರು. ಸೊ ತುಂಬಾ ರಾಂಗ್ ಇದ್ದಿದ್ದರಿಂದ ಕಂಟಿನ್ಯೂ ಮಾಡೋದು ಬೇಡ, ನೀವು ತೊಗೊಂಡು ತುಂಬ ಕೇರ್ಫುಲ್ಲಾಗಿ ಮಾಡಿ ಅಂತ ಹೇಳಿದರು. ಫ್ರೆಂಡ್ಸ್, ನಾನು ಯಾಕೆ ಈ ವಿಡಿಯೋ ಮಾಡಿ ನಿಮಗೆಲ್ಲ ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ಸುಮಾರು ಜನ ಆನ್ಲೈನ್ ವರ್ಕ್ ಅಂತ ಅಂದಾಗ ತುಂಬಾ ಭಯ ಪಟ್ಕೋತೀರಾ, ಫೇಕ್ ಅಂತ ಅನ್ಕೊತೀರಾ. ಆಲ್ಮೋಸ್ಟ್ ಹಾಗೆ ಇದೆ ಕೂಡ ಎಲ್ಲನೂ. ನಾನೇ ಸುಮಾರು ಆನ್ಲೈನ್ ಜಾಬ್ ಅಂತ ಅಪ್ಲೈ ಮಾಡಿ ಸುಮಾರು 7-8 ಸಾವಿರದವರೆಗೂ ಅಮೌಂಟ್ನ ಕಳ್ಕೊಂಡಿದ್ದೀನಿ. ಸೊ ಹೀಗಾಗಿ ನನಗೇನಾಯಿತು ಅಂತಂದರೆ, ಹೀಗೆ ಒಂದು ಫೇಸ್ಬುಕ್ ಆರ್ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ನಾನು ರೇಖಾ ಮೇಡಮ್ ಅವರ ಒಂದು ಆನ್ಲೈನ್ ಜಾಬ್ ಡಾಟಾ ಎಂಟ್ರಿ ಜಾಬ್ನ ನೋಡಿದೆ. ಇದಕ್ಕೂ ಕೂಡ ಪೇ ಮಾಡಬೇಕು ಅನ್ನೋದಿತ್ತು. ಅದಕ್ಕೆ laptop or mobile and software ಕೊಡ್ತಾರೆ, ಅದಕ್ಕೆ ಕಾಸ್ಟ್ ಇರುತ್ತೆ ಅಂತ ಹೇಳಿ ಮೇಡಮ್ ಆ್ಯಸ್ ಯೂಸ್ಯುವಲ್ ಹೇಗಿದೆ ಅದು ಪ್ರೋಸೆಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ನಾವು ತಗೊಳ್ಳಿ ಬಿಡಲಿ, ಮೇಡಮ್ಮು ಅದನ್ನು ನೀಟಾಗಿ ನಮಗೆ ಎಕ್ಸ್ಪ್ಲೈನ್ನ ಮಾಡ್ತಾರೆ. ಫ್ರೆಂಡ್ಸ್, ಅದಾದಮೇಲೆ ನಾನು ತುಂಬ ದಿನ ನಾನು ಏನು ಮಾಡಿದೆ, ತೊಗೊಳ್ಳೋದು ಬೇಡವೋ ತೊಗೊಳ್ಳೋದು ಬೇಡವೋ, ತುಂಬ ಲಾಸ್ ಮಾಡ್ಕೊಂಡಿದ್ದೀನಿ, ಇದು ಫೇಕ್ ಇರುತ್ತೆ. ನಾನು ಮೇಡಮ್ನ ತುಂಬ ಕೇಳಿದೆ. ನಾನು ಎಷ್ಟು ಕೇಳಿದೆ ಅಂದರೆ ಪ್ರತಿದಿನ ಏನೇನೋ 10 to 15 times ಅದನ್ನೇ ಕೇಳ್ತಾ ಇದ್ದೆ ನಾನು. ಆದರೂ ಮ್ಯಾಮ್ ಯಾವತ್ತೂ ಬೇಜಾರು ಮಾಡ್ಕೊಳ್ದೆ, ಇಲ್ಲ ಮ್ಯಾಮ್ ನೀವು ನಂಬಿಕೆಯಿಂದ ಅಮೌಂಟ್ ಕಟ್ಟಿ, ನೀವು ಏನು ವರ್ಕ್ ಕರೆಕ್ಟಾಗಿ ಮಾಡ್ತೀರಾ, ಆ ವರ್ಕಿಗೆ ತಕ್ಕಂಗೆ ಸ್ಯಾಲ್ರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಯಾವತ್ತೂ ಯಾವ ಒಂದು ಸಂದರ್ಭದಲ್ಲೂ ಬೇಜಾರು ಮಾಡ್ಕೊಳ್ದೆ ನನಗೆ ಆನ್ಸರ್ನ ಮಾಡ್ತಾಯಿದ್ರು. ಅದಾದಮೇಲೆ ನಾನು ದೇವ್ರ ಮೇಲೆ ಭಾರ ಹಾಕಿ ನೋಡೋಣ, ಎಲ್ಲರೂ ಒಂದೇ ಥರ ಇರಲ್ಲ ಅಂತಂದ್ಬಿಟ್ಟು ನಾನು ಸ್ವಲ್ಪ ದಿನ ಅದಾದ ಕೇಳಿದ್ದ ಒಂದು 6 ಮಂತ್ಸ್ ಆದಮೇಲೆ ನಾನು ಪ್ರಾಜೆಕ್ಟ್ನ ತಗೊಂಡೆ. ತಗೊಂಡು ನಾನು ಹೇಳಿದ್ನಲ್ಲ, ಫಸ್ಟ್ ಪ್ರಾಜೆಕ್ಟು ನನಗೆ ಹಂಗೆ ಆಯಿತು, ನಾನು ಕಂಟಿನ್ಯೂ ಮಾಡಲಿಲ್ಲ. ಈವನ್ ನಾನು ವರ್ಕ್ ಮಾಡಬೇಕಾದ್ರೂ ಕೂಡ ನನಗೆ ತುಂಬಾ ಒಂದು ಅಪನಂಬಿಕೆ ಇತ್ತು, ಏನೋ ಫಸ್ಟು ಸ್ಯಾಲ್ರಿ ಕೊಡ್ಬೋದು ಅಥವಾ ನಾವು ಸರಿಯಾಗಿ ಮಾಡಿದ್ದನ್ನೆಲ್ಲ ರಾಂಗ್ ಅಂತ ಹೇಳಿಬಿಟ್ಟು ಏನೇನೋ ಮಿಸ್ಟೇಕ್ಸ್ ಅವ್ರವ್ರು ಏನೋ ಕ್ರಿಯೇಟ್ ಮಾಡಿಬಿಟ್ಟು ನಮ್ಗೆ ಸ್ಯಾಲ್ರಿನೂ ಬರದೇ ಇರ್ಬೋದು ಅಂತ ಹಿಂಗೆಲ್ಲ ಥಿಂಕ್ ಮಾಡಿದ್ದೆ. ಯಾಕಂದರೆ ಮುಂಚೆ ನಾನು ಈ ಥರ ವರ್ಕ್ ಮಾಡಿದಾಗೆಲ್ಲ ನಾನು ಅದನ್ನು ಅದು ವರ್ಕ್ಗಳಿಂದ ಈ ಥರ ಎಲ್ಲ ನಾನು ಅನುಭವಿಸ್ಬಿಟ್ಟಿದ್ದೀನಿ. ಸೊ ಅದಾದಮೇಲೆ ನನಗೆ ನಂಬಿಕೆನೇ ಇರಲಿಲ್ಲ. ಫಸ್ಟು ಪ್ರಾಜೆಕ್ಟು ಮಾಡಿ ನಾನು ಸ್ಯಾಲ್ರಿ ತೊಗೊಂಡಾಗಲೂ, ನೆಕ್ಸ್ಟು ಪ್ರಾಜೆಕ್ಟು ತೊಗೊಂಡಾಗ್ಲೂ ಎಲ್ಲೋ ಫಸ್ಟ್ ಟೈಮಿಗೆ ಅಷ್ಟೇ ಕೊಡೋದು ಅನಿಸುತ್ತೆ, ನೆಕ್ಸ್ಟ್ ಅದಾದಮೇಲೆ ಏನೋ ಫೇಕು ಹಂಗೆ ಹಿಂಗೆ ಅಂತ ಅವಾಗಲೂ ಅದೇ ಇತ್ತು ಮನಸ್ಸಲ್ಲಿ. ಬಟ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ರೇಖಾ ಮೇಡಮ್ ಮಾಡ್ತಾ ಇರುವಂತಹ ಈ ಡಾಟಾ ಎಂಟ್ರಿ ಜಾಬ್ ಏನಿದೆ ಅದೊಂದೇ ನಾನು ತೊಗೊಂಡಿರೋದು, ಬೇರೆ ಯಾವುದನ್ನು ನಾನು ತೊಗೊಂಡು ಮಾಡ್ತಾಯಿಲ್ಲ. ನಿಜವಾಗ್ಲೂ ಇದು 100% 200% ಗ್ಯಾರಂಟಿ ಇದೆ, ಫೇಕ್ ಇಲ್ಲ. ಬಟ್ ನೀವು ಕರೆಕ್ಟಾಗಿ ಅವ್ರು ಏನು ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅದ್ರ ಪ್ರಕಾರ ನೀವು ವರ್ಕ್ನ ಫಿನಿಷ್ ಮಾಡಿದ್ರೆ ನಿಮಗೆ ಖಂಡಿತ 15,000 ಸ್ಯಾಲ್ರಿ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಯಾವುದೇ ಥರ ಡೌಟ್ ಇಲ್ಲ. ನಾನು ಆಲ್ರೆಡಿ 10,000 ಸ್ಯಾಲ್ರಿ ತೊಗೊಂಡಿದ್ದೀನಿ. ಇದು ನನ್ನ ಥರ್ಡ್ ಪ್ರಾಜೆಕ್ಟು. ಇದು ನಾನು 29 ಡೇಸಲ್ಲಿ ಕಂಪ್ಲೀಟ್ ಮಾಡಿದೆ. ನಾನು ಅಂದರೆ ಒನ್ ಡೇ ಕೂಡ ನಾನು ವೇಸ್ಟ್ ಮಾಡ್ತಾ ಇರಲಿಲ್ಲ. ಸೊ ನಾನೀಗ 40 ಡೇಸ್ ಅಂದರೆ ಸುಮ್ಮನೆ 40 ಡೇಸ್ ಇದೆಯಲ್ಲ ಯಾಕೆ ಬೇಕು, ನಿಧಾನಕ್ಕೆ ಮಾಡೋಣ ಅಂತ ಈ ಥರ ಎಲ್ಲ ನಾನು ಮಾಡ್ತಾ ಇರಲಿಲ್ಲ. ಪ್ರತಿದಿನ ಕಂಟಿನ್ಯೂಸ್ ಆಗಿ 8 ಅವರ್ಸ್ನ ನಾನು ಯುಟಿಲೈಸ್ ಮಾಡ್ಕೋತಾ ಇದ್ದೆ. ಎಲ್ಲರಿಗೂ ಅದು ಅಪ್ಲೈ ಆಗಲ್ಲ. ಸಮ್ಟೈಮ್ಸ್ ಕೆಲವರು ಈ ಥರ ಮಾಡೋಕ್ಕಾಗಲ್ಲ, ಯಾಕಂದರೆ ಸ್ವಲ್ಪ ನಾವು ಫ್ರೀ ಇರೋದ್ರಿಂದ, ನಮ್ಗೆ ಅಷ್ಟು ಕೆಲಸಗಳಿರೋದು ಇಲ್ಲದೇ ಇರೋದ್ರಿಂದ ನಾವು ಹಿಂಗೆ ಮಾಡ್ಬೋದು. ಸ್ಟೂಡೆಂಟ್ಸ್ ಆ್ಯಂಡ್ ಬೇರೆ ಬ್ಯಾಚುಲರ್ಸ್ ಈ ಥರ ಎಲ್ಲ ಮಾಡ್ಬೋದು. ಬಟ್ ಕೆಲವ್ರಿಗಿದು ಪಾಪ ಅವ್ರು ಮಾಡೋಕ್ಕೆ ಮನಸ್ಸಿದ್ರು ಕೂಡ ಕೆಲವು ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿಗಳಿರುತ್ತೆ. ಸೊ ಆದಷ್ಟು ಏನು ಹೇಳ್ತೀನಿ ಅಂದರೆ, 40 ದಿನದವರೆಗೂ ನಾವು ಸುಮ್ಮನೆ ಉದಾಸೀನ ಮಾಡ್ಕೊಂಡು ಮಾಡೋ ಬದಲು ಕಂಟಿನ್ಯೂಸ್ ಆಗಿ ಒಂದು ಶಿಫ್ಟ್ನು ವೇಸ್ಟ್ ಮಾಡದೆ 30 ಡೇಸ್ ಮಾಡಿ, ಇನ್ನು 10 ಡೇಸ್ 9 ಡೇಸು ನೀವು ಆರಾಮಾಗಿ ಕೆಲಸಗಳು, ಪರ್ಸ್ನಲ್ ಕೆಲಸಗಳೇನಿದೆ ಅದು ಮಾಡ್ಬೋದು. ಯಾಕಂದರೆ ಇದು ಟೈಮ್ ರನ್ ಆಗ್ತಾಯಿದೆ, ಮಧ್ಯದಲ್ಲಿ ಏನೇನು ಪ್ರಾಬ್ಲಮ್ ಆಗುತ್ತೆ, ಪವರ್ ಪ್ರಾಬ್ಲಮ್ ಆಗ್ಬೋದು, ಡಾಟಾ ಖಾಲಿ ಆಗ್ಬೋದು, ಜೊತೆಗೆ ಸರ್ವರ್ ಎರರು, ಅಥವಾ ಸಮ್ಟೈಮ್ಸ್ 2 ಅವರ್ಸ್ ಮಾಡೋಕ್ಕಾಗದೇ ಇರ್ಬೋದು, ಏನೇನೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ನೀವು ಒಂದು ದಿನನೂ ಕೂಡ ಒಂದು ಶಿಫ್ಟು ಕೂಡ ಬಿಡದೆ ನೀವು ಆ್ಯಸ್ ಪಾಸಿಬಲ್ ಈ ವರ್ಕ್ನ ಮಾಡ್ಕೊಂಡು ಹೋದರೆ ನಿಮಗೆ ಮಿಕ್ಕಿರೋ ಡೇಸ್ಗಳಲ್ಲಿ ನಿಮ್ಮ ವರ್ಕ್ಗಳನ್ನ ನೀವು ಮಾಡ್ಕೋಬೋದು. ಯಾರು 40 ಡೇಸ್ ಇದೆಯಲ್ಲ ಬಿಡು ಅಂತ ಉದಾಸೀನ ಮಾಡೋಕ್ಕೆ ಹೋಗಬೇಡಿ. ನಾನು ಅಪ್ಲೈ ಮಾಡ್ಕೊಂಡಿರೋದು ಇದೇ ರೂಲ್ಸು. ವರ್ಕ್ ಪ್ರಾಜೆಕ್ಟ್ ನನಗೆ ಯಾವಾಗ ನನಗೆ ಬಂದ್ಬಿಡುತ್ತೆ ಅಲ್ಲಿಂದ ನಾನು ಸ್ಟಾರ್ಟ್ ಮಾಡಿದ್ರೆ ನಾನು ಅಪ್ ಟು ಆ ಪ್ರಾಜೆಕ್ಟ್ ಮುಗಿಯೋವರೆಗೂ ಒಂದು ಶಿಫ್ಟಲ್ಲಿ ನಾನು 10 ನಿಮಿಷ ಕೂಡ ನಾನು ವೇಸ್ಟ್ ಮಾಡಲ್ಲ. ಸೊ ನನ್ನ ಒಂದು ಪರಿಸ್ಥಿತಿ ಸಿಚುಯೇಷನ್ ಆಗಿದೆ, ನಾನು ಮಾಡ್ಬೋದು. ಸೊ ಅದಕ್ಕೆ ಮಾಡ್ತೀನಿ. ಎಲ್ಲರ ಸಿಚುಯೇಷನು ಹಾಗೆ ಇರಲ್ಲ, ಎಲ್ಲರಿಗೂ ಇದು ಅಪ್ಲೈ ಆಗಲ್ಲ. ಆದಷ್ಟು ಏನಾದರೂ ಒಂದು ಬೇರೆ ಒಂದು ವೇ ಆಫ್ ಒಂದು ಈಸಿ ಆಫ್ ವೇನ ನೀವು ಹುಡುಕೊಂಡು ನೀವು ಮಾಡಿದ್ರೆ ನಿಮಗೆ, ಯಾಕಂದರೆ ಎಷ್ಟೋ ಜನಕ್ಕೆ ಅರ್ನ್ ಮಾಡಬೇಕು, ಆಚೆ ಹೋಗಿ ಅರ್ನ್ ಮಾಡೋ ಅಂಥ ಒಂದು ಸೌಲಭ್ಯ ಇರಲ್ಲ, ಮನೇಲಿ ಕಳಿಸ್ದೇ ಇರ್ಬೋದು, ಅಥವಾ ಈಗೆಲ್ಲ ಒಂದು ಏನೋ ನೀಡ್ಸ್ ಇರುತ್ತೆ ನಮಗೆ, ಅದು ಒಂದೊಂದು ನೀಡ್ಸ್ ಇರುತ್ತೆ, ಅದು ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನಾವು ನಮ್ಮ ಅರ್ನಿಂಗ್ಸ್ ನಾವೇ ಮಾಡಬೇಕು, ಅದು ಮನೇಲೇ ಕೂತ್ಕೊಂಡು ಮಾಡಬೇಕು ಅಂತ ಅಂದಾಗ ಈ ರೇಖಾ ಮೇಡಮ್ ಅವರ ಒಂದು ಡಾಟಾ ಎಂಟ್ರಿ ಜಾಬ್ ಏನಿದೆ ಅದು ತುಂಬ ಬೆನಿಫಿಟ್ ಆಗುತ್ತೆ. ನಾನು ಅಷ್ಟೇ, ನನಗೆ ಸ್ವಲ್ಪ ನಾನು ಆಚೆ ಹೋಗಿ ಕೆಲಸ ಮಾಡುವಂಥ ಒಂದು ಪೆಟ್ಸ್ಗಳು, ನಮ್ಮ ಮನೇಲಿ ತುಂಬ ಪೆಟ್ಸ್ ಇದ್ದಾವೆ. ಸೊ ನಾನು ಅದನ್ನು ನೋಡ್ಕೊಳ್ಳೇಬೇಕು, ಯಾರೂ ನೋಡ್ಕೊಳ್ಳಲ್ಲ, ನಾನೇ ನೋಡ್ಕೋಬೇಕು. ಆ್ಯಂಡ್ ಮನೇಲೂ ಕೂಡ ಅಷ್ಟಾಗಿ ಹೊರಗಡೆ ಹೋಗಿ ಎಲ್ಲ ಆರಾಮಾಗಿರೋ ಈ ಥರ ಎಲ್ಲ ಇದ್ದಾಗ ನಾನು ಸೊ ಈಗ ಅವ್ರಿಗೂ ಫೈನಾನ್ಷಿಯಲಿ ನಾನು ಏನಾದರೂ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಮನಸ್ಸಿದ್ದಾಗ ಈ ಥರ ಒಂದು ಏನಿರುತ್ತೆ ಆಪರ್ಚುನಿಟೀಸ್ ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು. ಸೊ ಹಾಗೆ ಈ ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ನಾನು ಹೇಳೋದು ಇಷ್ಟೇ, ಇದರಲ್ಲಿ ಯಾವುದೇ ಥರ ಫೇಕ್ ಇಲ್ಲ. ನೀವು ವರ್ಕನ್ನು ಕರೆಕ್ಟಾಗಿ, ನೀವು ಅವರ ರೂಲ್ಸ್ ಪ್ರಕಾರ ವರ್ಕ್ ಕರೆಕ್ಟಾಗಿ ಮಾಡಿದ್ರೆ, ಏನೋ ರಾಂಗ್ ಇಲ್ಲದೆ ನಿಮ್ಮ ವರ್ಕ್ ಕರೆಕ್ಟಾಗಿದ್ದರೆ 100% ಅಲ್ಲ 200% ಅಲ್ಲಿ ಏನು ಸ್ಯಾಲ್ರಿ ಫಿಕ್ಸ್ ಮಾಡಿದ್ದಾರೆ ಅಂದರೆ ನಿಮ್ಗೇನು ಅಲ್ಲೊಂದು ಚಾರ್ಟ್ ಕೊಟ್ಟಿದ್ದಾರೆ, ಎಷ್ಟು ರಾಂಗ್ಗಳ ವೈಸ್ ಎಷ್ಟು ರಾಂಗು, ಎಷ್ಟು ಬಿಟ್ಟು ಎಷ್ಟು ಸರಿ ಇದೆ ಅಷ್ಟು ಸ್ಯಾಲ್ರಿ ಸಿಕ್ಕೇ ಸಿಗುತ್ತೆ. ನೀವೇನಾದರೂ ಅಲ್ಲಿ ಫಿಕ್ಸ್ ಆಗಿರುವಂಥ 15,000 ಸ್ಯಾಲ್ರಿ ಕೂಡ ನಿಮಗೆ ಬೇಕೇ ಬೇಕು ಅನ್ನೋ ಒಂದು ಇಂಟೆನ್ಷನ್ ಇದ್ದರೆ ನೀವು ತುಂಬ ಹಾರ್ಡ್ ವರ್ಕ್ ಏನು ಮಾಡೋಕ್ಕೆಲ್ಲ ಸ್ಮಾರ್ಟಾಗಿ ವರ್ಕ್ ಮಾಡಬೇಕು. ಅಲ್ಲಿ ಟೈಮ್ ರನ್ ಆಗ್ತಿದೆ ಅನ್ನೋ ಒಂದು ಭಯನೂ ನೀವು ಇಟ್ಕೋಬಾರ್ದು. ಏನಂತ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಚೈತ್ರ ಮ್ಯಾಮ್ ನಮ್ಮಲ್ಲಿ ಸಿರಿ ಎಂಟರ್ಪ್ರೈಸಲ್ಲಿ ವರ್ಕ್ ಫ್ರಮ್ ಹೋಮ್ನ, ಅದರಲ್ಲೂ ರೇಖಾ ಮ್ಯಾಮ್ನ ಎಷ್ಟರ ಮಟ್ಟಿಗೆ ಟ್ರಸ್ಟ್ ಮಾಡಿ ಈ ಒಂದು ವರ್ಕ್ ಫ್ರಮ್ ಹೋಮ್ನ ತಗೊಂಡು ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಫ್ರೆಂಡ್ಸ್ ನಿಮಗೂ ಕೂಡ ಇಲ್ಲಿ ಅವಕಾಶ ಇದೆ. 100% ನೀವು ವರ್ಕ್ ಮಾಡಿದಲ್ಲಿ 100% ನಿಮಗೆ ಸ್ಯಾಲ್ರಿ ಅಂತೂ ಕೊಡೋದಂತೂ ನಿಜ. ಖಂಡಿತವಾಗ್ಲೂ ಇಲ್ಲಿ ಯಾವುದೇ ರೀತಿ ಫೇಕ್ ಅಂತೂ ಇಲ್ಲ. ನಮ್ಮಲ್ಲಿ ರೀಸೆಲ್ಲಿಂಗ್ಸ್ ಜಾಬ್ ಆಗಿರ್ಬೋದು, work from home, freelancer, telecalling, ಹಾಗೆ ಇಂಡಿವಿಜುವಲ್ ಆಗಿ ಡಿಜಿಟಲ್ ಕೋರ್ಸ್ ಅರ್ನಿಂಗ್ಸು ಕೂಡ ನಿಮಗೆ ಅದರಲ್ಲಿಂದ ಏನು ಬೆನಿಫಿಟ್ ಇದೆ, ಎಷ್ಟು ಅನುಕೂಲ ಎಷ್ಟು ಅನಾನುಕೂಲ ಅದನ್ನು ಕೂಡ ನಾನು ಲೈವಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಸೊ ಇದೆಲ್ಲವೂ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ನೀವು ಇನ್ನೂ ಯಾರೆಲ್ಲ ನಮ್ಮ ಸಿರಿ ಎಂಟರ್ಪ್ರೈಸ್ನ ನೀವು ವಾಟ್ಸಪ್ ಆನ್ಲೈನ್ ಸರ್ವಿಸ್ ಬ್ರಾಂಚ್ನ ವಿಸಿಟ್ ಮಾಡಿಲ್ಲ, ಒಂದು ಸಲ ವಿಸಿಟ್ ಮಾಡಿ ವರ್ಕ್ ಬಗ್ಗೆ ತಿಳ್ಕೊಳ್ಳಿ. ಆ್ಯಂಡ್ ಏನಪ್ಪ ಅಂದರೆ ಇಲ್ಲಿ ಸೊ ಫ್ರೆಂಡ್ಸ್ ನಿಮಗೆ ಫಸ್ಟು ಆ ಕೆಲಸದ ಬಗ್ಗೆ ವಿವರಣೆನ ಕೊಡ್ತೀವಿ. ಸೊ ನಿಮ್ಗೆ ಅದರಲ್ಲಿ ಏನಾದ್ರು ಡೌಟ್ಸ್ ಇತ್ತಾ ಕ್ಲಾರಿಫೈ ಮಾಡ್ತೀವಿ. ಅದ್ರ ನೆಕ್ಸ್ಟ್ ಪ್ರಾಸೆಸ್ ಅನ್ನೋದು ನಾವು ಹೋಗ್ತೀವಿ. ಡೈರೆಕ್ಟು ನಿಮ್ಗೆ ಇಲ್ಲಿ ಏನೋ ಒಂದು ಕೊಟ್ಬಿಟ್ಟು ಕೋರ್ಸ್ ತೊಗೊಳ್ಳಿ, ಮತ್ತೊಂದು ಮಾಡಿ ಮಗದೊಂದು ಮಾಡಿ ನೀವು ಇಷ್ಟು ಅಮೌಂಟ್ ಕಟ್ಟಿ ಅಂತ ಖಂಡಿತವಾಗ್ಲೂ ನಾವು ಹೇಳಲ್ಲ. ನಾವು ಏನು ವರ್ಕ್ನ ಪ್ರೊವೈಡ್ ಮಾಡ್ತೀವಿ ಆ ವರ್ಕ್ ನಿಮಗೆ 100% ಅರ್ಥ ಆಗಿ ಮತ್ತು ನಿಮಗೆ ಬಂದಂತಹ ಅನುಮಾನಗಳನ್ನ ಅಲ್ಲೇ ನಾವು ಕ್ಲಾರಿಫೈ ಮಾಡಿ ನೆಕ್ಸ್ಟ್ ಪ್ರಾಸೆಸ್ ಅನ್ನೋದನ್ನ ಮಾಡುವಂಥದ್ದು. ಸೊ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೂಡ ಆ್ಯಂಡ್ ಮೆನ್ ಆ್ಯಂಡ್ ವುಮೆನ್, ಮಹಿಳೆ ಮತ್ತು ಪುರುಷರಿಬ್ಬರಿಗೂ ಸಮಾನ ಅವಕಾಶ ಇದೆ. ಸೊ ಯಾರೆಲ್ಲ ಮನೆಯಲ್ಲೇ ಕೂತ್ಕೊಂಡು ತಮ್ಮ ಮನೆಗಳಲ್ಲಿ ಸ್ವಲ್ಪ ಇಂಡಿಪೆಂಡೆಂಟಾಗಿ ನಿಂತ್ಕೋಬೇಕು, ಹಾಗೆ ಮನೆಯಲ್ಲಿರುವಂತಹ ಹಸ್ಬೆಂಡ್ಸ್ಗಾಗಿರ್ಬೋದು ವೈಫ್ಸ್ಗಾಗಿರ್ಬೋದು ನಾವು ಕೂಡ ಸ್ವಲ್ಪ ಸಪೋರ್ಟ್ ಮಾಡಬೇಕು, ನಮ್ಮದು ಕೂಡ ಚಿಕ್ಕ ಚಿಕ್ಕ ಆಸೆಗಳಿದೆ, ಡ್ರೀಮ್ಸ್ ಇದೆ, ಅದನ್ನೆಲ್ಲ ಫುಲ್ಫಿಲ್ ಮಾಡ್ಕೋಬೇಕು ಅಂತೇಳಿ ಎದುರು ನೋಡ್ತಾ ಇರ್ತೀರೋ ಅವರೆಲ್ರಿಗೂ ಕೂಡ ನಮ್ಮ ಸಿರಿ ಎಂಟರ್ಪ್ರೈಸ್ ಕಡೆಯಿಂದ welcome ಹೇಳ್ತಾ ನಿಮಗೆ. ಸೊ ಖಂಡಿತವಾಗ್ಲೂ ಬನ್ನಿ. ಸೊ ನೀವಿರುವಂತಹ ಜಾಗದಲ್ಲೇ ಕೂತು ಸೊ ನಿಮ್ಮ ಒಂದು ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಸ್ತಾ ಇದ್ದೀನಿ. Thank you all.